ನೀರಿಲ್ಲ, ಒಂದು ಕರೆಂಟ್ ಇಲ್ಲ, ಒಂದು ಮನೆ ಇಲ್ಲ ಸರ್. ಹುಲ್ಗುಡ್ಲೆಲ್ಲಿ ವಾಸ ಮಾಡ್ತಾಯಿದ್ದೀನಿ. ಚಿರತೆ ಕಾಟ, ಹುಲಿ ಕಾಟ.
ಅಧಿಕಾರಿಗಳು ಬರ್ತಾರೆ, ನೋಡ್ತಾರೆ, ಹೋಯ್ತಾರೆ. ಯಾರು ಸಮಸ್ಯೆ ಬಗೆಹರಿಸೋರು ಇಲ್ಲ ಇಲ್ಲಿ.
ಈಗ ನೋಡಿ, ಎಲೆಕ್ಷನ್ ಬಂದಾಗ ಮಾತ್ರ ಓಟ್ಗಳಿಗೆ ಮಾತ್ರ ನಾವು ಯಾವ ಮೂಲ ಮೂಲೆಯಲ್ಲಿ ಹಿಡಿದ್ರು ಹುಡಿಕೊಂಡು ನಮ್ಮನ್ನು ಹುಡಿಕೊಂಡು ಬರ್ತಾರೆ. ಈಗ ನಮ್ಮ ಕಷ್ಟ ಸುಖನ ಯಾರು ಬಂದು ಇಲ್ಲಿ ಏನದೆ, ಅವ್ರು ಗಿರಿಜನರ ಕಷ್ಟ ಏನದೆ ಅಂತ ಬಂದು ನೋಡೋರು ಯಾರಿಲ್ಲ ಇಲ್ಲಿ.
ನಮ್ಮ ಮೆಂಬರ್ ಒಬ್ಬರು ಓಡಾಡ್ತಾರೆ ಬಿಟ್ಟರೆ ಇನ್ನು ಯಾವ ಅಧಿಕಾರಿಗಳು ಬರೋಕ್ಕಿಲ್ಲ ಇಲ್ಲಿ ನಮ್ಮ ಹತ್ರ.
ಕಾಡಿನಲ್ಲಿರಬೇಡಿ, ಹೊರಗೆ ಬನ್ನಿ, ನಿಮ್ಗೆ ಬೇಕಾದ ಮೂಲಸೌಕರ್ಯ ವ್ಯವಸ್ಥೆ ಕಲ್ಪಿಸುತ್ತೇವೆ ಅಂದರು. ಇವ್ರುಗಳು ಬಂದರು. ಆದರೆ ಹೇಳಿದವರು ಅವರ ಮಾತುಗಳಂತೆ ನಡೆದುಕೊಳ್ಳಿಲ್ಲ. ಬಂದವರು ಮಾತ್ರ ಅತಂತ್ರ ಪರಿಸ್ಥಿತಿಯಲ್ಲಿ ಜೀವನ ಕಳೀತಿದ್ದಾರೆ. ಇದು ಹುಣಸೂರು ತಾಲೂಕಿನ ಕರ್ಣಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಡಂಚಿನ ಗ್ರಾಮವಾದ ಹೆಮ್ಮಿಗೆ ಹಾಡಿಯ ಗಿರಿಜನ ಕುಟುಂಬಗಳ ಕಥೆ. ಕೂಗಳತೆ ದೂರದಲ್ಲಿರುವ ದಟ್ಟವಾದ ಕಾಡು. ಕತ್ತಲಾಗ್ತಿದ್ದಂತೆ ಯಾವ ಸಮಯದಲ್ಲಿ ಎಲ್ಲಿಂದ ಕಾಡು ಪ್ರಾಣಿಗಳು ಬರ್ತವೆ ಎಂದು ಹೇಳಲಾಗುವುದೇ ಇಲ್ಲ. ಕುಡಿಯಲು ನೀರಿಗಾಗಿ ಅಲೆದಾಟ, ವಿದ್ಯುತ್ ವ್ಯವಸ್ಥೆ ಇಲ್ಲ. ಗಿರಿಜನ ಸಮುದಾಯದ ಮೂವತ್ತಾರು ಕುಟುಂಬಗಳು ಭಯದ ವಾತಾವರಣದಲ್ಲಿ ದಿನ ಕಳೀತಿದ್ದಾರೆ. ವಯಸ್ಸಾದವರ ಪಾಡಂತೂ ಹೇಳತೀರದು. ಗಿರಿಜನರ ಸ್ಥಿತಿಯನ್ನು ಅವರ ಮಾತಿನಲ್ಲೇ ಕೇಳೋಣ ಬನ್ನಿ.
ಇಲ್ಲಿ ಆಡಿಯಲ್ಲಿ ರೋಡ್ ಸಮಸ್ಯೆ ಮೊತ್ತ ಮೊಟ್ಟ ಮೊದಲು, ಆಮೇಲೆ ಕರೆಂಟ್ ಸಮಸ್ಯೆ ಎರಡನೇದು, ಮೂರನೇದು ವಾಟ್ರ್ ನೀರು ಆಗಬೇಕು ಇಲ್ಲಿಗೆ, ಆಗಿಲ್ಲ. ಅಧಿಕಾರಿಗಳು ಬರ್ತಾರೆ, ನೋಡ್ತಾರೆ, ಹೋಯ್ತಾರೆ. ಯಾರು ಸಮಸ್ಯೆ ಬಗೆಹರಿಸೋರು ಇಲ್ಲ ಇಲ್ಲಿ. ನಮ್ಮ ಪಂಚಾಯತಿ ಮೆಂಬರ್ ಏನು ಹೇಳಿದ್ರು ಅವರು ತಲೆಗೆ ಹಂಚ್ಕೋತಾ ಇಲ್ಲ ಹಂಚ್ಕೋತಾ ಇಲ್ಲ. ಈ ಆಡಿಲಾಗಿರುವಂಥ ಸಮಸ್ಯೆನ ನಮ್ಮ ಸರ್ಕಾರದವ್ರು ನಿಂತು ಬಗೆಹರಿಸಿ ಕೊಡಬೇಕು. ಇದು ಕಾಡು, ಸೋಲರ್ ಇಲ್ಲ, ಮತ್ತು ಕರೆಂಟ್ ಲೈಟ್ ಇಲ್ಲ, ಏನಿಲ್ಲ. ಹುಲಿ ಚಿರತೆ ಎಲ್ಲ ಇದೆ ಕಾಡಲ್ಲಿ. ನಾವು ಹೆಂಗೆ ಬಾಳ್ವೆ ಮಾಡೋಕೆ ಆಯ್ತಾಯಿಲ್ಲ. ನೀವು ಡಿಪಾರ್ಟ್ಮೆಂಟ್ನವರಾಗಲಿ ಮತ್ತು ಸರ್ಕಾರದವರಾಗಲಿ ನಮಗೆ ಒಳ್ಳೆ ಎಲ್ಪನ್ನು ಸ್ವಲ್ಪ ಮಾಡಿ ದೃಷ್ಟಿಪಟ್ಟಿ ನೋಡಬೇಕು ನಮ್ಮನ್ನು.
ಈ ರೋಡ್ನ ಬಗ್ಗೆ ನಮಗೆ ತುಂಬ, ರೋಡೊಂದು ಕರೆಂಟೊಂದು, ಕಾಡಿನೊಳಗೆ ಚಿರತೆ ಕಾಟ ಇಲ್ಲಿ ಹೊಲ್ಗಳಲ್ಲಿ ಈಗ ಬೆಳೆ ಟೈಮಲ್ಲಿ ಸ್ವಲ್ಪ ಭಯ ಆಗಲ್ಲ. ಈ ಜೋಳ ಪಾಳ ಹಾಕ್ಬಿಟ್ರೆ ಇಲ್ಲಿ ಹೊಲ್ಗಳೆಲ್ಲ ಮನೆ ಮನೆ ಪಕ್ಕಕ್ಕೆಲ್ಲ ಚಿರತೆ ಹುಲಿಗಳೆಲ್ಲ ಈ ಕಾಡಿನಲ್ಲಿ ತುಂಬವೆ. ಇಲ್ಲಿ ಭಾರಿ ಭಯ, ಇಲ್ಲಿ ಜನಗಳಿಗೂ ತೊಂದರೆ, ಹೆಂಗಸರು ಮಕ್ಕಳುಗಳು ರಾತ್ರಿ ನೈಟ್ಗಳಲ್ಲಿ ಓಡಾಡೋಕ್ಕೆ ಭಾರಿ ತೊಂದರೆ. ಇದರಲ್ಲಿ ನ ಈಗ ನಮ್ಮ ಜನಗಳಲ್ಲಿ ಯಾವುದೇ ಆದರೆ ಅಧಿಕಾರಿಗಳು ಯಾವುದು ನಮ್ಮ ಕಷ್ಟ ಸುಖನ ಬಂದು ಇಲ್ಲಿ ಯಾವುದು ಪಾಲಿಸಲ್ಲ. ಈಗ ನೋಡಿ, ಎಲೆಕ್ಷನ್ ಬಂದಾಗ ಮಾತ್ರ ಓಟ್ಗಳಿಗೆ ಮಾತ್ರ ನಾವು ಯಾವ ಮೂಲ ಮೂಲೆಯಲ್ಲಿ ಹಿಡಿದ್ರು ಹುಡಿಕೊಂಡು ನಮ್ಮನ್ನು ಹುಡಿಕೊಂಡು ಬರ್ತಾರೆ. ಈಗ ನಮ್ಮ ಕಷ್ಟ ಸುಖನ ಯಾರು ಬಂದು ಇಲ್ಲಿ ಏನದೆ, ಅವರು ಗಿರಿಜನರ ಕಷ್ಟ ಏನದೆ ಅಂತ ಬಂದು ನೋಡೋರು ಯಾರಿಲ್ಲ ಇಲ್ಲಿ. ಈ ಥರ ನಮ್ಮ ಜನಗಳು ಸಮಸ್ಯೆಗಳು ಜಾಸ್ತಿ ಇಲ್ಲಿ. ಯಾವ ಮಂಡಲ ಪಂಚಾಯತಿ ಯಾರು ಬಂದು ಇಂಥ ಕೆಲಸಗಳು ಮಾಡಬೇಕು ಮುಟ್ಬೇಕು ಅಂತ ನಿಯತ್ತಿಂದ ಬಂದು ಯಾರು ಕೆಲಸ ಮಾಡೋರಿಲ್ಲ ಇಲ್ಲಿ. ಈ ಈ ಥರ ಸಮಸ್ಯೆಗಳು ನಮ್ಮ ಊರಿನಲ್ಲಿ ತುಂಬಾವೆ. ಈ ಅಧಿಕಾರಿಗಳು ಯಾರು ಗಮನ ಪಟ್ಟು ನಮ್ಮ ಕೆಲಸ ಮಾಡ್ತಾಯಿಲ್ಲ. ಇದಕ್ಕೆ ನಮ್ಗೆ ತುಂಬ ಬೇಸರ ಆಗದೆ.
ಎಷ್ಟು ವರ್ಷದಿಂದ ವಾಸ ಮಾಡ್ತಿದ್ದೀರಿ ಯಜಮಾನ್ರೆ?
ಈ ನಾವು ಇಲ್ಲಿಗೆ ವರ್ಷ ಅಂದರೆ ಒಂದು ಅರವತ್ತು ಎಪ್ಪತ್ತು ವರ್ಷದಿಂದಲೂ ಇದ್ದೀವಿ ಇಲ್ಲಿ. ಎಪ್ಪತ್ತು ಎಂಬತ್ತು ವರ್ಷನೇ ಆಗದೆ ಈಗ.
ಈಗ ಕಾಡು ಪ್ರಾಣಿ ಹಾವಳಿ ಅಂತ ಹೇಳಿದ್ರೆ ಹುಲಿ ಚಿರತೆ ಇದೆಯಾ?
ಹುಲಿ ಚಿರತೆ ಎಲ್ಲವೇ ಸರ್ ಕಾಡಿನೊಳಗಡೆ. ಈಗ ಬೈಲಿ ಇಲ್ಲಿ ಜೋಳ ಹಾಕ್ಬಿಟ್ಟು ತುಂಬ ಹಾಕ್ಬಿಡ್ತು, ಇಲ್ಲಿ ಪಕ್ಕ ಪಕ್ಕನೇ ಇರ್ತವೆ.
ಈ ಅನುಕೂಲ ಆಗ್ಬೇಕು ನಮಗೆ. ಈ ನಾವು ಕಾಡು ಪ್ರಾಣಿಗಳಲ್ಲಿ ಚಿರತೆ ಹುಲಿ ಕಾಡದಲ್ಲಿ ನಾವು ಇಲ್ಲಿ ಹೆಂಗಸರು ಮಕ್ಕಳು ನೈಟು ಪೈಟು ಓಡಾಡಿ ಕೆಲವಾರು ಊರುಗಳಲ್ಲಿ ಸಿಟಿಗಳಲ್ಲಿ ಹೆಂಗೆ ಯಾವ ಥರ ಇರ್ತಾರೆ, ನಾವು ಕಾಡುಗಳಲ್ಲಿ ಕಪಿಗಳು ಹಂಗೆ ಕಾಡು ಪ್ರಾಣಿಗಳು ನಾವು ಇಲ್ಲಿ ಗಂಟಲು ಇದ್ದೀವಿ. ಈಗ ಸರ್ಕಾರದಲ್ಲಿ ಏನು ಮಾಡ್ತಾರೆ ನಮಗೆ?
ನೀರಿಲ್ಲ, ಒಂದು ಕರೆಂಟ್ ಇಲ್ಲ, ಒಂದು ಮನೆ ಇಲ್ಲ ಸರ್. ಹುಲ್ಗುಡ್ಲೆಲಿ ವಾಸ ಮಾಡ್ತಾಯಿದ್ದೀನಿ. ಚಿರತೆ ಕಾಟ, ಹುಲಿ ಕಾಟ. ಎಷ್ಟೊತ್ತೊಂದು ರಾತ್ರಿ ಆದರೂ ಬಂದ್ರೂ ಆ ಕಾಡಲ್ಲಿ ಹೋಗ್ಬೇಕು ನಾನು, ಕಾಡಲ್ಲಿ ಬರ್ಬೇಕು ಸರ್. ನನಗೊಂದು ಮನೆ ಇಲ್ಲ, ಒಂದು ಕರೆಂಟ್ ಇಲ್ಲ, ಒಂದು ನೆಲ್ಲಿ ಸಹ ಇಲ್ಲ ಸರ್.
ಏನು ಹೇಳ್ತಾರೆ ಅಲ್ಲಿ? ಯಾರು ಅಧಿಕಾರಿಗಳು ಬರಲ್ವಾ?
ಆ ಹೇಳಿದ್ರೆ ನೀವು ನಿಮಗೆ ಮಾಡಿಕೊಡ್ತೀವಿ ಅಮ್ಮ ಅಂತ ಹೇಳ್ತಾರೆ, ಬರ್ತಾರೆ ಸರ್. ಯಾವುದು ಗಮನಕ್ಕೆ ಹಾಕೋತಾ ಇಲ್ಲ ಅವರು.
ಇಲ್ಲಿವರೆಗೆ ಯಾರು ಬಂದಿಲ್ಲ?
ಯಾರು ಬಂದಿಲ್ಲ ಸರ್. ನಾನು ಇಲ್ಲಿಂದ ನೀರು ಹೊತ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ, ಅಲ್ಲೇ ನಮ್ಮ ಸಡ್ಡು ಕಾಣ್ತಾ ಇದಲ್ಲ, ಆ ಸಡ್ಡೇಲಿ ಇಲ್ಲಿಂದ ಬರ್ಬೇಕಾದ್ರೆ ನಾನು ಚಿರತೆ ಕಾಟ, ಹುಲಿ ಕಾಟ ಸರ್. ಸಾಯಂಕಾಲ ಆತ ಅಂದರೆ ಸಾಯಂಕಾಲನೇ ಬಡ್ಕೋತದೆ ಅಲ್ಲಿ ಬಂದು.
ಕಾಡ ಹತ್ರ ಇರೋ ಮನೆನಾ?
ಅಲ್ಲಿ ನೋಡಿ ಸರ್, ಅಲ್ಲೇ ಕಾಣ್ತಾ ಇದೆ ನೋಡಿ ನಮ್ಮ ಸಡ್ಡು.
ಕಾಡು ಬೇರೆ, ಹುಲಿ ಸಿಂಹ ಅವು ಇವು ಓಡಾಡ್ತಾನೆ ಇರ್ತವೆ. ಕರೆಂಟ್ ಬೆಳಕಿಲ್ಲ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೇಳು ವರ್ಷ ಆಯಿತು ನಾವಿಲ್ಲಿಗೆ ಬಂದು. ನಾವು ಮದುವೆಯಾಗಿ ಇಪ್ಪತ್ತು ಇಪ್ಪತ್ತೇಳು ವರ್ಷ ಆಯಿತು. ಆಗಿಂದ ನಮ್ಮ ಅಪ್ಪ ಕಾಲದಿಂದನೂ ಕರೆಂಟೇ ಇಲ್ಲ ಇಲ್ಲಿ. ಎಲ್ಲೆಲ್ಲ ವಾಸ ಮಾಡ್ತಾವ್ರಿ. ನಮ್ಮ ಗ್ರಾಮದಲ್ಲಿ ಜನ ಕೇಳೋಕ್ಕೋದ್ರೆ ನಮ್ಮ ಜನಗಳು ಏನಂತ ಕೇಳಿದ್ರೆ ಅವು ಒಬ್ರು ಏನು ಕೇಳೋದು ಹಂಗೆ ಹಿಂಗೆ ಅಂತ ಕ್ವಶನ್ ಮಾಡ್ತಾರೆ. ಗ್ರಾಮ ಎಲ್ಲ ಒಗ್ಗಟ್ಟಾದರೆ, ಜನ ಎಲ್ಲ ಒಗ್ಗಟ್ಟಾಗಿದ್ದರೆ ನಾವು ಒಗ್ಗಟ್ಟಾಗಿರ್ಬೋದು. ಜನ ಒಗ್ಗಟ್ಟಿರ್ಬೇಕು ಸರ್. ಒಗ್ಗಟ್ಟಿದ್ರೆ ಅಂತ ನಾವು ಎಲ್ಲರ್ಗೂ ಎಲ್ಲರೂ ಕೇಳ್ಕೊಂಡ್ರೂ ಅವತ್ತಾಗಿ ಇತ್ತಾಗಿ ಪೋಡಿ ಪುಂಡೈಕ್ಳುಗಳು ಅತ್ತಾಗಿತ್ತಾಗ ಓಡಾಡ್ತಾರೆ. ಎಲ್ಲ ಒಗ್ಗಟ್ಟಾಗಿ ಹಿಂಗೆ ಮಾಡ್ಕೊಳ್ಳಿ ಮುಟ್ಕೊಳ್ಳಿ ಅಂತ ಕೇಳಿದ್ರೆ ಎಲ್ಲ ಕೇಳ್ಬೋದು. ನಾವು ಒಬ್ಬೊಬ್ಬರು ನಿಂತ್ಕೊಂಡು ನಾವು ಯಾರನ್ನೂ ಏನೂ ಕೇಳೋಕ್ಕಾಗಲ್ಲ. ಈಗ ಗ್ರಾಮದಲ್ಲಿ ಎಲ್ಲರೂ ಇರುವಾಗ ಅಧ್ಯಕ್ಷರುಗಳು, ಯಜಮಾನ್ರುಗಳು ಅವರೆಲ್ಲ ಅವ್ರು ಅವರೆಲ್ಲ ನಿಂತು ಕುಂತು ಮಾತಾಡಿದ್ರೆ ಎಲ್ಲ ಕೇಳ್ಬೋದು. ಹಾಂ, ಅವ್ರೇನು ಕೇಳೋದು, ಅವ್ರೇನು ಮಾಡೋದು ಅಂತಾರೆ. ಕಡೆ ಕರೆಂಟ್ ಇಲ್ಲ, ಈ ಕಡೆ ಭಾಗದಲ್ಲೂ ಕರೆಂಟ್ ಇಲ್ಲ, ಈ ಮಧ್ಯದಲ್ಲೂ ಕರೆಂಟ್ ಇಲ್ಲ ಸರ್. ಏಕ ಕಾಡು ಗಂಟ ನಾವು ಒಂದು ರೋಡ್ ಮಾಡಿಕೊಡ್ಬೇಕು, ಅವ್ರಿಗೊಂದು ದಾರಿ ಮಾಡಿಕೊಡ್ಬೇಕು ಸರ್. ಅದೊಂದೇ ಕೇಳ್ತಾರೆ ಸರ್. ಹೋಗೋ ಬರೋಕ್ಕೆ, ಜಮೀನು ಮಾಡೋಕ್ಕೆ ಅವ್ರಿಗೆ ಎಲ್ಲಿ ಹೋಗೋಕ್ಕೂ ಹೊಲ್ದ ಮೇಲೆ ಜಗಳ ಕುಸ್ತಿ ಆಗ್ತದೆ, ಬಿಟ್ಕೊಡಲ್ಲ. ಅವ್ರಿಗೊಂದು ರೋಡ್ ಮಾಡಿಕೊಟ್ಬಿಟ್ರೆ, ನಮಗೊಂದು ರೋಡ್ ಮಾಡಿಕೊಟ್ಬಿಟ್ರೆ ನಮ್ಗೆ ಅನುಕೂಲ ಆಯ್ತದೆ ಸರ್ ಮಾಡೋಕ್ಕೆ. ಅದನ್ನ ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್.
ನಮ್ಮಲ್ಲಿ ನಮ್ಮಲ್ಲಿ ಕ ಹಾಡಿಲಿ ಕರೆಂಟು ಎಮ್ ಎಲ್ ಎ, ತಹಸೀಲ್ದಾರು, ಎ ಸಿ ಎಲ್ಲ ಹೇಳಿದ್ದು ಆಯಿತು. ಕೆ ಬಿ ಎಲ್ಲರ್ಗೂ ಹೇಳಿದ್ದಾಯ್ತು. ಕರೆಂಟು ಸಮಸ್ಯೆ ಎಲ್ಲರ್ಗೂ ಹೇಳಿದ್ದಾಯ್ತು. ಕರೆಂಟು ಬರ್ತೀನಿ ಅಂದೋರು ಬಂದಿಲ್ಲ ಸರ್. ಎಲ್ಲರೂ ಸಮಸ್ಯೆ ಹಿಂಗಾಯ್ತು. ರೋಡು ರೋಡ್ಗೆಲ್ಲ ಅರ್ಜಿ ಕೊಟ್ಟು ಎಲ್ಲ ಆಯಿತು. ಯಾರೂ ಬಂದು ಈ ಕಡೆ ಗಮನ ಹರಿಸಿಲ್ಲ. ಎಲ್ಲ ಸಮಸ್ಯೆಗಳು ನಾವು ಬಗೆಹರಿಸ್ದೋ ಪಂಚಾಯ್ತಿಲೆಲ್ಲ ಬಗೆಹರ್ಸಿದ್ದೀವಿ. ಅರ್ಜಿಗಳೆಲ್ಲ ಕೊಟ್ಟು ತಹಸೀಲ್ದಾರ್ಗೆ, ಎಮ್ ಎಲ್ ಎಗೆಲ್ಲ ಕೊಟ್ಟು ಬಗೆಹರಿಸ್ಕೊಂಡ್ರು ಇಲ್ಲಿ ಬಗೆಹರ್ದಿಲ್ಲ. ನಮಗೆ ಗಿರಿಜನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.